ಬಂಥನಾಳ ಶಿವಯೋಗಿಗಳು ಏನಾದರೂ ಬಿಜಾಪುರ ಜಿಲ್ಲೆಯಲ್ಲಿ ಜನ್ಮ ತಾಳದೆ ಹೋಗಿದ್ದರೆ, ನೆನಪಿಟ್ಟುಕೋರಿ, ಬಂಥನಾಳ ಶಿವಯೋಗಿಗಳು ಏನಾದರೂ ಬಿಜಾಪುರ ಜಿಲ್ಲೆಯಲ್ಲಿ ಜನ್ಮ ತಾಳದೆ ಹೋಗಿದ್ದರೆ, ಸತ್ಯ ಹೇಳ್ತೀನಿ, ಇದು ಹೆಂಗ್ ತಗೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಬಿಜಾಪುರದಲ್ಲಿ 70% ಅಷ್ಟು ಜನ ಇನ್ನೂ ದಡ್ರಾಗೆ ಉಳಿತಿದ್ರು, ಸಾಲಿ ಸಿಗ್ತಿದ್ದಿಲ್ಲ, ಸಾಲಿ ಸಿಗ್ತಿದ್ದಿಲ್ಲ. BLD ಅಂತಹ ಸಂಸ್ಥೆಗಳು ಸುಮ್ನೆ ಬಂಥನಾಳ ಶಿವಯೋಗಿಗಳು ಮಾತೆಷ್ಟು ದೊಡ್ಡದಿತ್ತು ಅಂದ್ರೆ, ಪ್ರವಚನ ಮಾಡಿದ್ರೆ ಒಬ್ಳು ತಾಯಿ ಎದ್ದು ನಿಂತು ಯಪ್ಪ ತಗೋ 30 ಎಕರೆ ಅಂತ ಬಿಜಾಪುರದಲ್ಲಿರೋ ಜಾಗ ಕೊಟ್ಟು ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡ್ತಾರ ಬಂಥನಾಳ ಶಿವಯೋಗಿಗಳು. ಶಿಕ್ಷಣ ಸಂಸ್ಥೆ, ಉಚಿತವಾದ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿ ನಿಮ್ಮ ತಾತ ಬಹುತೇಕ ಅದೇ ಬಂಥನಾಳ ಶಿವಯೋಗಿಗಳ ಅಕ್ಷರಾಭ್ಯಾಸ ಮಾಡಿರ್ಬೇಕು. ನಮ್ಮ ತಾತ, ನಮ್ಮ ಮುತ್ತಾತ ಅಥವಾ ನಿಮ್ಮ ಅಜ್ಜ ಬಂಥನಾಳ ಶಿವಯೋಗಿಗಳು ಸೃಷ್ಟಿ ಮಾಡಿರುವ ಶಾಲೆಯಲ್ಲಿ ಓದಿದರಂತ ಬಿಜಾಪುರ ಇವತ್ತು ಮುಂದ್ ಹೋಯ್ತು. ಇಲ್ಲಾಂದ್ರೆ ನಮ್ಮ ಪರಿಸ್ಥಿತಿನೂ 28, 29 ಸ್ಥಾನ ಬರ್ತಿತ್ತು. ಈಗ ಬರಾಕತ್ತಾವ ಹೊಳ್ಳಿ.